ದೀರ್ಘವಾಗಿ ಮಾಡಿದ್ದೇನೆ. ಆದ್ಮೇಲೆ 2024-25 ಪ್ರತಿ ಕ್ಲಸ್ಟರ್ ಇಂದ ಕಲಿಕಾ ಹಬ್ಬವನ್ನು ಆಚರಣೆ ಮಾಡಬೇಕು.
ಖಾಸಗಿ ಶಾಲೆ ಅಂತ ಗುರುತಿಸ್ಕೋ ಥರ ಇದೆ. ಯಾಕಂದರೆ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಶಾಲೆ ಮಳವಳ್ಳಿ ತಾಲೂಕಲ್ಲೇ ಇದು ಮೊದಲನೇ ಶಾಲೆ ಅಂತ ಅಂದಿಸ್ಕೊಂಡ್ಕೊಂಡಿದೆ. ಹಾಗಾಗಿ ನನ್ನ ವಾರ್ಡಿನಲ್ಲಿ ಇಂಥ ಶಾಲೆ ಇರೋದು ನನ್ನ ಹೆಮ್ಮೆ. ಹಾಗಾಗಿ ಇದು ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಶಿಕ್ಷಣ ಇಲಾಖೆ ಕಲಿಕಾ ಹಬ್ಬವನ್ನ ಎಲ್ಲ ತರಗತಿಯ ಮಕ್ಕಳಿಗೆ ಮಾಡ್ತಾ ಇದ್ರು. ಮಧ್ಯ ವಿಸಲ್ ಹಾಕ್ಬೇಡಿ ಚಿಕ್ಕ ಕೊಡ್ರೆ ಎಲ್ಲ ತರಗತಿಗೂ ಮಾಡ್ತಾ ಇದ್ರು. ಈ ವರ್ಷ 1ರಿಂದ 5ನೇ ತರಗತಿಗೆ ಅಷ್ಟು ಮಕ್ಕಳಿಗೂ ಏನು ಬುನಾದಿ ಸಾಮರ್ಥ್ಯ ಮಕ್ಕಳು ಕಲೀಲೇಬೇಕು. ಹಿಂದೆ LSRW ಅಂತ ಇತ್ತು, ಲಿಸನಿಂಗು, ಸ್ಪೀಕಿಂಗು, ರೈಟಿಂಗು, ರೈಟಿಂಗ್ ಅಂತ. ಅಂದ್ರೆ ಆಲಿಸುವ ಶಕ್ತಿ ಇರ್ಬೇಕು ಮಕ್ಕಳಿಗೆ, ಓದುವ ಸಾಮರ್ಥ್ಯ ಇರಬೇಕು, ಬರೆಯುವ ಸಾಮರ್ಥ್ಯ ಇರಬೇಕು, ಮಾತನಾಡುವ ಸಾಮರ್ಥ್ಯ ಇರಬೇಕು. ಇವೆಲ್ಲವನ್ನ ಕ್ರೋಢೀಕರಿಸಿ ಇವತ್ತು FLN ಕಲಿಕಾ ಹಬ್ಬವನ್ನ ನಮ್ಮ ಶಿಕ್ಷಣ ಇಲಾಖೆ ಜಾರಿಗೆ ತಂದಿರುವುದು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದಂಥ ಒಂದು ಚಟುವಟಿಕೆ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದ್ರೆ 1ರಿಂದ 5ನೇ ತರಗತಿಗೆ ಬೇಕಾದಂಥ ಸಾಮರ್ಥ್ಯಗಳು, ಮಕ್ಕಳು ಆಲಿಸುವಂಥ ಸಾಮರ್ಥ್ಯ, ಕತೆ ಹೇಳುವುದು, ಬರೆಯುವುದು, ಏನಾದರೂ ಕನಸನ್ನ ಕಟ್ಕೊಳ್ಳೋದು, ಇವೆಲ್ಲ ಕಲಿಕಾ ಸಾಮರ್ಥ್ಯಗಳು ಈ ಕಲಿಕಾ ಹಬ್ಬದಲ್ಲಿ FLN ಕಲಿಕಾ ಹಬ್ಬದಲ್ಲಿ ಇದೆ. ಸರ್ಕಾರ ಇದಕ್ಕೆ ಅನುದಾನ ಕೊಟ್ಟು ಕ್ಲಸ್ಟರ್ ವಾರು ನೀವು ಹಬ್ಬದ ರೀತಿ ವಾತಾವರಣನ ನೀವು ಸೃಷ್ಟಿ ಮಾಡಿ ಮಕ್ಕಳಿಗೆ ಕಲಿಕೆ ಉಂಟಾಗಬೇಕು. ಅದರಲ್ಲೂ ಈ ಒಂದು FLN ಕಲಿಕೆ ಯಾರಿಗೆ ಉಪಯೋಗ ಆಗುತ್ತೆ ಅಂದ್ರೆ ತರಗತಿನಲ್ಲಿ ಬೇರೆ ಬೇರೆ ರೀತಿನಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಬಹಳ ಪೂರಕವಾಗಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಜೊತೆಗೆ ಇದು ಮಕ್ಕಳಿಗೆ ಅತ್ಯಗತ್ಯವಾಗಿ ಬೇಕಾದಂತಹ ಒಂದು ಕಾರ್ಯಕ್ರಮ. ಇವೆಲ್ಲವನ್ನ ಮಕ್ಕಳು ಆಲಿಸಿ ತಮ್ಮ ಕಲಿಕೆಯನ್ನ ಪ್ರದರ್ಶನ ಮಾಡಬೇಕು ಅಂತ ನಾನು ಧೈರ್ಯವಾಗಿ, ಯಾಕೆಂದ್ರೆ ನಾವು ಕಲ್ತಿರೋದನ್ನ ಸಂಕೋಚ ಮತ್ತೆ ಭಯ ಇದ್ರೆ ಏನೂ ನೀವು ಪ್ರದರ್ಶನ ಮಾಡೋಕ್ಕಾಗಲ್ಲ. ಮನಸ್ಸಲ್ಲಿ ಧೈರ್ಯ ಇರಬೇಕು, ಯಾರಿಗೂ ಅಂಜಬಾರ್ದು, ನಾಚಿಕೆ ಸ್ವಭಾವವನ್ನ ಬಿಡಬೇಕು. ಏನು ನೀವು ಕಲ್ತದ್ದನ್ನ ನೀವು ಪ್ರದರ್ಶನ ಮಾಡ್ತೀರಿ, ಆಗ ನಿಮ್ಮ ಕಲಿಕೆ ನಿಮಗೆ ಅದು ತಲುಪಿದೆ ಅಂತ ಭಾವಿಸ್ತಾಗುತ್ತೆ ಈ ಕಾರ್ಯಕ್ರಮ. ಯಾಕೆಂದ್ರೆ ನಮ್ಮ ಟೌನ್ CRCಲಿ 2-3 ದಿನದಿಂದ ಪಾಪಣ್ಣವರು ಎಲ್ಲ ಶಿಕ್ಷಕರನ್ನ ಸಂಘಟನೆ ಮಾಡಿ ಎಲ್ಲಾ ಚಟುವಟಿಕೆಗಳು TLMಗಳನ್ನ ಕ್ರೋಢೀಕರಿಸಿ ಒಂದು ರೀತಿ ಶ್ರಮಪಟ್ಟು ಪಾಪಣ್ಣವ್ರು ಮಾಡಿದ್ದಾರೆ. ಅವ್ರಿಗೆ ಎಲ್ಲರೂ ಚಪ್ಪಾಳೆ ಮೂಲಕ ಅಭಿನಂದನೆ. ಇನ್ನಿದ್ದವರೆಲ್ಲ ಮಹಿಳಾ ಶಿಕ್ಷಕರ ಹಬ್ಬವನ್ನ ಅರ್ಥಪೂರ್ಣವಾಗಿ ಚೆನ್ನಾಗಿ ಮಾಡಿ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಎಲ್ಲರೂ ಕಲಿಕಾ ಹಬ್ಬವನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಒಳ್ಳೇದಾಗ್ಲಿ.